ವೇಷ ಬದಲ ಹಾಕಿ ಮೋಸ ಮಾಡಬೇಕೆಂದು ಬಂದರು ಬ್ಯಾಡರ. ಅನ್ನ ನೀಡಿದರು ಪುಣ್ಯ ಬರುತ್ತದು, ನೀಡ್ರಿ ಅಂದ್ರು ಆಹಾರ. ಕಟ್ಟಿದ ಬುತ್ತಿ ಕೊಟ್ಟ ಹಣ ಎತ್ತಿ ಮನಸ್ಸು ಮಾಡಿ ಮಧುರ, ಮನಸ್ಸು ಮಾಡಿ ಮಧುರ, ಸೋಮರಾಯಿಗ ಬಂದಿತ್ತು
ಕನ್ನಿಕೌರ.
ಮನಸ್ಸು ಮಾಡಿ ಮಧುರ, ಸೋಮರಾಯಿಗ ಬಂದಿತ್ತು ಚತ್ತೂರ. ಕೇಳಿದರ ಬರತ್ತವೋ ಕಣ್ಣೀರ. ಕೇಳರಿ ಹಿರಿಯರ, ಕೇಳಿದರ ಬರತ್ತವೋ ಕಣ್ಣೀರ.
ಕೂಡಿ ದೈವದ ಮುಂದ ಹಾಡಿ ಹೇಳತೀನಿ, ಕೇಳರಿ ಹಿರಿಯರ, ಕೇಳರಿ ಹಿರಿಯರ, ಕೇಳಿದರ ಭಾರತವು ಕಣ್ಣೀರ. ಏ ಕೇಳರಿ ಹಿರಿಯರ, ಕೇಳಿದರ ಭಾರತವು ಕಣ್ಣೀರ.
ಕೂಡಿ ದೈವದ ಮುಂದ
ಹಾಡಿ ಹೇಳ್ತೀನಿ, ಕೇಳರಿ ಹಿರಿಯರ,
ಕೇಳರಿ
ಹಿರಿಯರ, ಕೇಳಿದರ
ಬರ್ತಾವೋ ಕಣ್ಣೀರ.
ಕೇಳರಿ ಹಿರಿಯರ,
ಕೇಳಿದರ ಬರುತ್ತವೋ ಕಣ್ಣೀರ.
ಕೂಡಿ ದೈವದ ಮುಂದ ಹಾಡಿ ಹೇಳತೇನೆ, ಕೇಳರಿ ಹಿರಿಯರ, ಕೇಳರಿ ಹಿರಿಯರ, ಕೇಳಿದರ ಭಾರತವು ಕಣ್ಣೀರ. ಕೇಳರಿ ಹಿರಿಯರ ಕೇಳಿದರ ಬರತಾವ ಕಣ್ಣೀರ.
ಹೆಂಡ ಮಂದಿ ಒಳಗ ಪುಂಡ ಅನಸಿದ ಸೋಮರಾಯ ಗೌಡರ, ಅವರ ಮನೆ ತನಕ ಎದ್ದು ಕೇಳರೆ 700 ಕಿಲ್ಲಾರ. ಬರಗಾಲ ಭವನೆ ಬಂದಿದ್ದಕ್ಕಾಗಿ ಬೆಟ್ಟ ಬಂದರ ಊರ,
ಬೆಟ್ಟ ನಡೆದಾರ.
ಬೆಟ್ಟ ಬಂದಾರ ಊರ, ಹೊಡಕೊಂಡು 700 ಕಿಲ್ಲಾರ. ಬೆಟ್ಟ ಬಂದಾರ ಊರ, ಹೊಡಕೊಂಡು 700 ಕಿಲ್ಲಾರ.
ಕೂಡಿ ದೈವದ ಮುಂದೆ ಹಾಡಿ ಹೇಳತೀನಿ ಕೇಳರಿ ಹಿರಿಯರ, ಕೇಳರಿ ಹಿರಿಯರ, ಕೇಳಿದರ ಬರತಾವ ಕಣ್ಣೀರ. ಕೇಳರಿ ಹಿರಿಯರ, ಕೇಳಿದರ ಬರತಾವ ಕಣ್ಣೀರ.
ಏ ಹೆಂಡ ಮಂದಿ ಒಳಗ ಪುಂಡ ಅನಸಿದ ಸೋಮರಾಯ ಗೌಡರ, ಅವರ ಮನೆ ತನಕ ಎದ್ದು ಕೇಳರಿ 700 ಕಿಲ್ಲಾರ.
700 ಕಿಲ್ಲಾರ.
ಬರಗಾಲ ಭವನ ಬಂದಿದ ಕಾಗೆ ಬೆಟ್ಟ ಬಂದಾರ ಊರ, ಬೆಟ್ಟ ಬಂದಾರ ಊರ, ಹೊಡ್ಕೊಂಡು 700 ಕಿಲ್ಲಾರ. ಬೆಟ್ಟ ಬಂದಾರ ಊರ, ಹೊಡ್ಕೊಂಡು 700 ಕಿಲ್ಲಾರ.
ಏ ಕೂಡಿ ದೈವದ ಮುಂದೆ ಹಾಡಿ ಹೇಳತೀನಿ ಕೇಳರಿ ಹಿರಿಯರ, ಕೇಳರಿ ಹಿರಿಯರ, ಕೇಳಿದರ ಬರತಾವ ಕಣ್ಣೀರ. ಕೇಳರಿ ಹಿರಿಯಾರ, ಕೇಳಿದರ ಬರತಾವ ಕಣ್ಣೀರ.
ಏ ಸಂಪ ಜಾಗ ನೋಡಿ ಕೊಂಪಿ ಹಾಕ್ಯಾನ ಗೌಡ ಉಮಳನ ಹಟ್ಟಿಸ್ಯಾರ. 700 ಕಿಲ್ಲರ ಎಚ್ಚರಲೆ ಮೈಸಿ ಬರ್ತಿದ್ ಹೋಗಿ ದೂರ. ಬೆಳ್ಳಕ್ಕಿಯಂತ ಬೆಲ್ಲನ ಹಿಂಡ ಕಂಡರು ಬ್ಯಾಡರ, ಕಂಡರು ಬ್ಯಾಡರ, ಕಿಲ್ಲರ ಮ್ಯಾಗ ಇಟ್ಟಾರೋ ನೆದರ. ಕಂಡಾರು ಬ್ಯಾಡರ, ಕಿಲ್ಲರ ಮ್ಯಾಗ ಇಟ್ಟಾರೋ ನೆದರ.
ಕೂಡಿ ದೈವದ ಮುಂದ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ಕೇಳರಿ ಹಿರಿಯಾರ, ಕೇಳಿದರ ಬರತಾವ ಕಣ್ಣೀರ. ಕೇಳರಿ ಹಿರಿಯಾರ, ಕೇಳಿದರ ಬರತಾವ ಕಣ್ಣೀರ.
ಏ ಸಂಪ ಜಾಗ ನೋಡಿ ಕೊಂಪಿ ಹಾಕ್ಯಾನ ಗೌಡ ಉಂಬಳನ ಹಟ್ಟಿಸ್ಯಾರ. 700 ಕಿಲ್ಲರ ಎಚ್ಚರ್ಲೆ ಮೈಸಿ ಬರ್ತಿದ್ ಹೋಗಿ ದೂರ. ಬೆಳ್ಳಕ್ಕಿಯಂತ ಬೆಲ್ಲನ ಹಿಂಡ ಕಂಡರು ಬ್ಯಾಡರ, ಕಂಡರು ಬ್ಯಾಡರ, ಕಿಲ್ಲರ ಮ್ಯಾಗ ಇಟ್ಟಾರೋ ನೆದರ. ಕಂಡಾರು ಬ್ಯಾಡರ, ಕಿಲ್ಲಾರ ಮ್ಯಾಗ ಇಟ್ಟಾರೋ ನೆದರ.
ಕೂಡಿ ದೈವದ ಮುಂದ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ಕೇಳರಿ ಹಿರಿಯಾರ, ಕೇಳಿದರ ಬರತಾವ ಕಣ್ಣೀರ. ಕೇಳರಿ ಹಿರಿಯಾರ, ಕೇಳಿದರ ಬರತಾವ ಕಣ್ಣೀರ.
ಆ ವೇಷ ಬದಲ ಹಾಕಿ ಮೋಸ ಮಾಡಬೇಕೆಂದು ಬಂದರು ಬ್ಯಾಡರ. ಅನ್ನ ನೀಡಿದರು ಪುಣ್ಯ ಬರುತ್ತದು, ನೀಡ್ರಿ ಅಂದ್ರು ಆಹಾರ. ಕಟ್ಟಿದ ಬುತ್ತಿ ಕೊಟ್ಟನ ಎತ್ತಿ ಮನಸ್ಸು ಮಾಡಿ ಮಧುರ.
ಮನಸ್ಸ ಮಾಡಿ ಮಧುರ ಸೋಮರಾಯಿಗ ಬಂದಿತ್ತು ಚತ್ತೂರ.
ಕನ್ನಿಕೌರ
ಮನಸ್ಸ ಮಾಡಿ ಮಧುರ ಸೋಮರಾಯಿಗ ಬಂದಿತ್ತು ಚತ್ತೂರ.
ಕೂಡಿ ದೈವದ ಮುಂದ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ಕೇಳರಿ ಹಿರಿಯಾರ, ಕೇಳಿದರ ಬರ್ತವ ಕಣ್ಣೀರ. ಕೇಳರಿ ಹಿರಿಯಾರ, ಕೇಳಿದರ ಬರ್ತವ ಕಣ್ಣೀರ.
ಏ ವೇಷ ಬದಲು ಹಾಕಿ ಮೋಸ ಮಾಡಬೇಕೆಂದು ಬಂದರು ಬ್ಯಾಡರ. ಅನ್ನ ನೀಡಿದರ ಪುಣ್ಯ ಬರುತ್ತದೋ ನೀಡ್ರಿ ಅಂದ್ರು ಆಹಾರ. ಕಟ್ಟಿದ ಬುದ್ಧಿ ನರೇನ ಕಟ್ಟಿದ ಬುದ್ಧಿ ಕೊಟ್ಟನ ಎತ್ತೆ ಮನಸ್ಸ ಮಾಡಿ ಮಧುರ, ಮನಸ್ಸ ಮಾಡಿ ಮಧುರ ಸೋಮರಾಯಿಗ ಬಂದಿತ್ತು ಚತ್ತೂರ. ಮನಸ್ಸ ಮಾಡಿ ಮಧುರ ಸೋಮರಾಯಿಗ ಬಂದಿತ್ತು ಚತ್ತೂರ.
ಕೂಡಿ ದೈವದ ಮುಂದ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ಕೇಳರಿ ಹಿರಿಯಾರ, ಕೇಳಿದರ ಬರ್ತಾವ ಕಣ್ಣೀರ. ಕೇಳರಿ ಹಿರಿಯಾರ, ಕೇಳಿದರ ಬರ್ತಾವ ಕಣ್ಣೀರ.
ಕಳ್ಳ ಕೌಟಿಗೆ ಕೆಟ್ಟ ಬ್ಯಾಡರು ಆಗಿ ಬಂದ್ರು ಕಟುಕರ. ತಮ್ಮ ಇಲ್ಲದ ನೋಡಿ ಒಮ್ಮೆಲೆ ಕಿಲ್ಲಾರ ಮುತ್ತಿಗೆ ಹಾಕ್ಯಾರ.
ಹಾಕ್ಯಾರ.
ಸಿಟ್ಟಿನಿಂದ ಗೌಡ ಕೊಟ್ಟು ಕೇಳ್ಬೇಕಂತ ಹಿಡಲಿಲ್ಯಾರ ಕಬರ, ಹಿಡಲಿಲ್ಯಾರ ಕಬರ, ಅಡವ್ಯಾಗ ಆಗಿ ಹೋಯ್ತು ಸುಮಾರ. ಹಿಡಲಿಲ್ಯಾರ ಕಬರ, ಅಡವ್ಯಾಗ ಆಗಿ ಹೋಯ್ತು ಸುಮಾರ.
ಕೂಡಿ ದೈವದ ಮುಂದ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ಕೇಳರಿ ಹಿರಿಯಾರ, ಕೇಳಿದರ ಬರ್ತಾವ ಕಣ್ಣೀರ. ಕೇಳರಿ ಹಿರಿಯಾರ, ಕೇಳಿದರ ಬರ್ತಾವ ಕಣ್ಣೀರ.
ಎಷ್ಟ ಬಾನ ಎದುರು ಕಷ್ಟ ತಪ್ಪಿದಲ್ಲಿ ಮಾಡ್ತಾನ ವಿಚಾರ. ಹರ ಮುನಿದರೆ ಗುರು ಕಾಯ್ಬೇಕಿತ್ತ ಮುನಿದ್ಯಾಕೋ ದೇವರ.
ದೇವಾರ.
ತನ್ನ ಬಾಣಿನಿಂದ ತಾನೇ ಹೊಡಕೊಂಡು ಮುಟ್ಟಲು ಶಿವನ ಸದರ, ಮುಟ್ಟಲು ಶಿವನ ಸದರ, ಜಗದಾಗ ನಾಮ ಉಳಿದದ ಅಮರ. ಮುಟ್ಟಲು ಶಿವನ ಸದರ, ಜಗದಾಗ ನಾಮ ಉಳಿದದ ಅಮರ.
ಕೂಡಿ ದೈವದ ಮುಂದೆ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ಕೇಳರಿ ಹಿರಿಯಾರ, ಕೇಳಿದರ ಬರತವ ಕಣ್ಣೀರ. ಕೇಳರಿ ಹಿರಿಯಾರ, ಕೇಳಿದರ ಬರತವ ಕಣ್ಣೀರ.
ಕೋಟ ತಾಲೂಕದಾಗ ಬಾಬನಗರೂರ ನಾಡಿಗೆ ಜಾಯಿರ ಎಂಬ ಜಾಗ ನೋಡಿ ಬಂದ ನೆನದನು ಗುರುವಾಗಿ ಗಂಭೀರ.
ಹೀರ ವೀರ.
ಅರಟಾಳ ಕಲಮೇಶ ಕವನ ಬರೆಯತನ ಎಲ್ಲ ಯಾವ ಕಸರ, ಇಲ್ಲ ಯಾವ ಕಸರ, ಕೇಳಿದ್ರ ತಿಂದಂಗೋ ಕೆನಿ ಮೊಸರ. ಇಲ್ಲ ಯಾವ ಕಸರ, ಕೇಳಿದರ ತಿಂದಂಗೋ ಕೆನಿ ಮೊಸರ.
ಕೂಡಿ ದೈವದ ಮುಂದೆ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ಕೇಳರಿ ಹಿರಿಯಾರ, ಕೇಳಿದರ ಬರತವ ಕಣ್ಣೀರ. ಕೇಳರಿ ಹಿರಿಯಾರ, ಕೇಳಿದರ ಬರತವ ಕಣ್ಣೀರ.
ಅಥಣಿ ತಾಲೂಕದಾಗ ಅರಟಾಳ ಊರ ನಾಡಿಗೆ ಜಾಯಿರ ಎಂಬ ಜಾಗ ನೋಡಿ ಬಂದ ನೆನದನು ಮಾಳಿಂಗರಾಯ ದೇವರ. ಅರಟಾಳ ಕಲಮೇಶ ಕವನ ಬರೆಯತನ, ಅರಟಾಳ ಕಲಮೇಶ ಕವನ ಬರೆಯತನ ಎಲ್ಲ ಯಾವ ಕಸರ, ಇಲ್ಲ ಯಾವ ಕಸರ, ಕೇಳಿದರ ತಿಂದಂಗೋ ಕೆನಿ ಮೊಸರ. ಇಲ್ಲ ಯಾವ ಕಸರ, ಕೇಳಿದರ ತಿಂದಂಗೋ ಕೆನಿ ಮೊಸರ.
ಕೂಡಿ ದೈವದ ಮುಂದೆ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ಕೇಳರಿ ಹಿರಿಯಾರ, ಕೇಳಿದರ ಬರತವ ಕಣ್ಣೀರ. ಕೇಳರಿ ಹಿರಿಯಾರ, ಕೇಳಿದರ ಬರತವ ಕಣ್ಣೀರ.
ಕೋಡಿ ನರೇನ ಕುಡಿ ದೈವದ ಮುಂದೆ ಕೂಡಿ ದೈವದ ಮುಂದೆ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ನೀವು ಕೇಳರಿ ಹಿರಿಯಾರ, ಕೇಳರಿ ಹಿರಿಯಾರ, ಕೇಳಿದರ ಬರ್ತಾವ ಕಣ್ಣೀರ. ಕೇಳರು ಹಿರಿಯಾರ, ಕೇಳಿದರ ಬರ್ತಾವ ಕಣ್ಣೀರ.
ಕೂಡಿ ದೈವದ ಮುಂದ ಹಾಡಿ ಹೇಳತೀನಿ ಕೇಳರಿ ಹಿರಿಯಾರ, ಕೇಳರಿ ಹಿರಿಯಾರ, ಕೇಳಿದರ ಬರ್ತವ ಕಣ್ಣೀರ. ಕೇಳರಿ ಹಿರಿಯಾರ, ಕೇಳಿದರ ಬರ್ತವ ಕಣ್ಣೀರ.
ಕೇಳಿದರು
ಬರ್ತವ ಕಣ್ಣೀರ.
ಕೇಳಿದರು ಬರ್ತಾವ
ಕಣ್ಣೀರ.